ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to B studio. Yes, Bigg Boss ಮನೆ ಒಳಗಡೆ ಕಾವ್ಯನ್ಗೆ ಗಿಲ್ಲಿ ಮೇಲಿದ್ದಂತಹ ನಂಬಿಕೆ ಕಡಿಮೆ ಆಯ್ತಾ? ಯಾರೋ ಮೂರನೇ ವ್ಯಕ್ತಿಯ ಮಾತನ್ನ ಕೇಳಿ ಕಾವ್ಯ ಇವಾಗ ಗಿಲ್ಲಿ ಮೇಲೆ ಡೌಟ್ ಪಡ್ತಿದ್ದಾಳ. ಹಾಗೆ ಗಿಲ್ಲಿ ನಿನ್ನೆ ಅಶ್ವಿನಿ ಅವ್ರಿಗೆ ಕೊಟ್ಟಂತಹ ಮಾತಿನ ಟಾಂಗ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆಯನ್ನು ಮಾಡೋಣ. ಆ್ಯಂಡ್ ಗಿಲ್ಲಿ ಮತ್ತೆ ಕಾವ್ಯ ಫ್ರೆಂಡ್ಶಿಪ್ ಇಲ್ಲಿಗೆ ಬ್ರೇಕಪ್ ಆಗುತ್ತಾ ಅನ್ನೋದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಎಸ್, ಕಾವ್ಯ ಮತ್ತು ಗಿಲ್ಲಿಯ ಫ್ರೆಂಡ್ಶಿಪ್ ಹೇಗಿತ್ತು ಅನ್ನೋದನ್ನ ನಾವು ನೋಡಿದ್ದೀವಿ. ಒಬ್ರಿಗೆ ಒಬ್ಬರ ಮೇಲೆ ಎಷ್ಟು ನಂಬಿಕೆ ಇತ್ತು ಅನ್ನೋದನ್ನ ನೋಡಿದೀವಿ. ಒಬ್ಬರನ್ನ ಒಬ್ರು ಎಷ್ಟು ರೆಸ್ಪೆಕ್ಟ್ ಮಾಡ್ತಿದ್ವು ಅನ್ನೋದನ್ನ ನೋಡಿದೀವಿ. ಒಬ್ಬರನ್ನ ಒಬ್ರು ಎಷ್ಟು ಕೇರ್ ಮಾಡ್ತಿದ್ವು ಅನ್ನೋದನ್ನ ಸಹ ನಾವು ನೋಡಿದೀವಿ. ಇಷ್ಟು ದಿವಸ ಕಾವ್ಯಂಗೆ ಗಿಲ್ಲಿಯಿಂದ ಎಷ್ಟು ಫುಟೇಜ್ ಸಿಕ್ಕಿದೆ ಅನ್ನೋದನ್ನು ಸಹ ನಾವು ನೋಡಿದೀವಿ. ಬಟ್ ಅದನ್ನ ಎಲ್ಲೋ ಕಾವ್ಯ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಅಫ್ಕೋರ್ಸ್ ಅವರ ಪ್ರಕಾರ ಅವರು ಸಿಂಗಲ್ ಆಗಿನೇ ಆಟನ ಆಡ್ತಿದ್ದಾರೆ. ಬಟ್ ಹೊರ್ಗಡೆ ಗಿಲ್ಲಿ ಅವ್ರಿಗೋಸ್ಕರ ಮಾಡ್ತಿರುವಂತಹ ಒಂದಷ್ಟು ಎಫರ್ಟ್ಸ್ಗಳಿದೆಯಲ್ಲ, ಲೈಕ್ ಕಾವು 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 ಅಂತ ಹೇಳಿ ಕಾವ್ಯ ಹಿಂದೆನೇ ಹೋಗೋದಾಗಿರ್ಬೋದು, ಯಾವಾಗಲೂ ಕಾವ್ಯ ಜೊತೆನೇ ಇರೋದಾಗಿರ್ಬೋದು, ಪ್ರತಿಯೊಂದು ಬಾರಿ ಕಾವು ಕಾವು ಅಂತ ಕರೆಯೋದಾಗಿರ್ಬೋದು. ಸೊ ಇದರಿಂದ ಅವ್ರಿಗೆ ಎಷ್ಟು ಫುಟೇಜ್ ಸಿಗ್ತಿದೆ, ಇದರಿಂದ ಅವ್ರಿಗೆ ಫ್ಯಾನ್ ಬೇಸ್ ಅನ್ನೋದು ಎಷ್ಟು ಕ್ರಿಯೇಟ್ ಆಗಿದೆ ಅನ್ನೋದು ಕಾವ್ಯ ಅವ್ರಿಗೆ ಅರಿವಿಗೆ ಬಂದಿರೋದಿಲ್ಲ. ಸೊ ಅದಕ್ಕೋಸ್ಕರ ಅವ್ರೇನು ಅನ್ಕೊಂಡಿರ್ತಾರೆ, ನನ್ನ ಆಟ ನಾನಿಲ್ಲಿ ಆಡ್ತಿದ್ದೀನಿ, ಸೊ ಗಿಲ್ಲಿಂದ ಯಾವುದೇ ರೀತಿಯಾದಂತಹ ಫುಟೇಜ್ ಸಿಗ್ತಿಲ್ಲ ಅಂತ ಅವ್ರು ಅನ್ಕೊಂಡಿರ್ತಾರೆ. ಪಾಪ ಅದರಲ್ಲೂ ಏನು ತಪ್ಪಿಲ್ಲ ಅಂತಾನೆ ಹೇಳ್ಬೋದು. ಬಟ್ ಕಾವ್ಯನ್ಗೆ ಗಿಲ್ಲಿ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಕೂಡ ಇತ್ತು. ಆ್ಯಂಡ್ ಒಂದು ಒಳ್ಳೆ ನಂಬಿಕೆ ಅನ್ನೋದು ಕೂಡ ಇತ್ತು. ನಂಬಿಕೆ ಇತ್ತು ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಲೈಕ್ ಫ್ಯಾಮಿಲಿ ರೌಂಡ್ ಅಂತ ಬಂದಾಗ ಫ್ಯಾಮಿಲಿ ಕಡೆಯಿಂದ ಒಂದು ಲೆಟರ್ಸ್ ಅಂತ ಕಳಿಸಿರ್ತಾರಲ್ಲ ಬಿಗ್ ಬಾಸ್, ಆ ರೌಂಡ್ ಅಂತ ಬಂದಾಗ ಗಿಲ್ಲಿ ವರ್ಸಸ್ ಕಾವ್ಯನೇ ಬಿಟ್ಟಿರ್ತಾರೆ ಬಿಗ್ ಬಾಸ್ ಅವರು. ಇಲ್ಲಿ ಕಾವ್ಯ ಎಷ್ಟರ ಮಟ್ಟಕ್ಕೆ ಗಿಲ್ಲಿನ ನಂಬ್ತಿದ್ಲು ಅಂತಂದ್ರೆ, ಗಿಲ್ಲಿ ಅವನ್ ಲೆಟರನ್ನ ಅಲ್ಲೇ ಬಿಟ್ಬಿಟ್ಟು ನನ್ನ ಲೆಟರ್ನ ತಂದು ಕೊಟ್ಟೆ ಕೊಡ್ತಾನೆ ಅಂತ ಹೇಳಿ ಆ ನಂಬಿಕೆ ಮೇಲೆ ಕಾವ್ಯ ಆ ಲೆಟರ್ನ ಅಲ್ಲೇ ಬಿಟ್ಟು ಬಂದಿದ್ದು. ಆ್ಯಂಡ್ ಗಿಲ್ಲಿ ಅದೇ ಥರ ಕಾವ್ಯನ್ಗೆ ಲೆಟರ್ ಸಿಗಬೇಕು, ನನಗೆ ಲೆಟರ್ ಸಿಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಕಾವ್ಯನ್ಗೆ ಲೆಟರ್ ಸಿಗಬೇಕು ಅಂತ ಹೇಳಿ ಲೆಟರ್ ತೊಗೊಂಡು ಬಂದಿದ್ದ. ಸೊ ಇಬ್ಬರ ಮಧ್ಯೆನೂ ಅಷ್ಟರ ಮಟ್ಟಿಗೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇತ್ತು. ಸೊ ಆ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲವೂ ಸಹ ಇವಾಗ ಮುರಿದೋಯ್ತಾ ಅಂತ ಅನ್ನಿಸ್ತಿದೆ. ಆ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಅವರು ನಡ್ಕೋತಿದ್ದಾರೆ. ನಿನ್ನೆ ಎಪಿಸೋಡ್ ನೋಡಿದಾಗ ಏನನ್ನಿಸ್ತು ಅಂತಂದ್ರೆ, ಲೈಕ್ ಸ್ಪಂದನ ಅವರು ಹೋಗಿ ಕಾವ್ಯ ಹತ್ರ ಒಂದಷ್ಟು ಚರ್ಚೆ ಮಾಡ್ತಾರೆ, ಗಿಲ್ಲಿ ವಿಚಾರದ ಬಗ್ಗೆ ಒಂದಷ್ಟು ಚರ್ಚೆಯನ್ನ ಮಾಡ್ತಾರೆ. ಆವಾಗ ಕಾವ್ಯನೂ ಸಹ ಅದನ್ನೇ ಹೇಳ್ತಾಳೆ, ನಂಗೂ ಕೂಡ ಅದೇ ರೀತಿ ಫೀಲ್ ಆಯ್ತು, ಫೀಲ್ ಆಗಿದ್ದನ್ನ ನಾನು ಹೋಗಿ ಅವನ ಹತ್ರ ಕ್ಲಾರಿಫೈ ಮಾಡ್ಕೋತೀನಿ ಅಂತ ಹೇಳಿ ಕಾವ್ಯ ಕ್ಲಾರಿಫೈ ಮಾಡ್ಕೊಳ್ಳೋದಕ್ಕೂ ಸಹ ಗಿಲ್ಲಿ ಹತ್ರ ಹೋಗ್ತಾಳೆ. ಲೈಕ್ ನೀನು ಕಾವು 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 ಅಂತಿರೋದು ಬೇರೆ ಯಾವುದೇ ಬ್ಯಾಡ್ ಇಂಟೆನ್ಷನ್ ಇಂದ ಅಲ್ಲ ತಾನೆ, ಲೈಕ್ ಒಂದು ಜಸ್ಟ್ ಒಂದು ಫ್ರೆಂಡ್ಶಿಪ್ ಇಂದ ಮಾತ್ರ ತಾನೆ ಅಂತ ಕೇಳಿ ಕ್ಲಾರಿಫೈ ಮಾಡ್ಕೋತಾಳೆ. ಗಿಲ್ಲಿಗೆ ಅವಾಗ ನಿಜಕ್ಕೂ ಹರ್ಟ್ ಆಗಿರುತ್ತೆ. ಯಾಕೆಂದ್ರೆ ಗಿಲ್ಲಿ ಯಾವ ರೀತಿ ಕರಿತಿದ್ದಾನೆ ಆ್ಯಂಡ್ ಯಾವ ಇಂಟೆನ್ಷನ್ಸ್ ಇಟ್ಕೊಂಡು ಕರಿತಿದ್ದಾನೆ ಅನ್ನೋದು ಇಷ್ಟು ದಿವಸ ಕಾವ್ಯಗೆ ಕ್ಲಿಯರ್ ಆಗಿ ಗೊತ್ತಿತ್ತು. ಬಟ್ ಗಿಲ್ಲಿನ ಹೋಗಿ ಅವ್ಳು ಪ್ರಶ್ನೆ ಮಾಡಿದಾಗ ಗಿಲ್ಲಿಗೂ ಎಲ್ಲೋ ಒಂದ್ ಕಡೆ ನಾನು ತಪ್ಪು ಮಾಡ್ತಿದ್ದೀನೇನೋ ಅನ್ನೋ ರೀತಿ ಫೀಲ್ ಆಯ್ತೇನೋ. ಸೊ ಅದಕ್ಕೋಸ್ಕರ ಅವನ ಒಂದು ಫೇಸ್ ಎಕ್ಸ್ಪ್ರೆಷನ್ ನೋಡಿದಾಗ ನಂಗೂ ಕೂಡ ತುಂಬಾನೇ ಬೇಜಾರಾಯ್ತು. ಆ್ಯಂಡ್ ಅದನ್ನ ಅವನು ಕ್ಲಾರಿಫೈ ಕೂಡ ಮಾಡ್ದ, ನಾನು ಬೇರೆ ಯಾವುದೇ ಇಂಟೆನ್ಷನ್ ಅನ್ನ ಕೊಟ್ಕೊಂಡು ಮಾಡ್ತಿಲ್ಲ, ಜಸ್ಟ್ ಕಂಟೆಂಟ್ಗೋಸ್ಕರ ಮಾಡ್ತಿದ್ಯಾ ಅಂತಲೂ ಸಹ ಕಾವ್ಯ ಅವರು ಕೇಳಿದಾಗ, ಕಂಟೆಂಟ್ ಅಂದರೆ ಒಂದು ಸ್ಕ್ರಿಪ್ಟ್ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕು. ನಾನು ನಿನ್ನ ಜೊತೆ ಒಂದು ಸ್ಪಾಂಟೇನಿಯಸ್ ಆಗಿ ಒಂದು ಫ್ರೆಂಡ್ಶಿಪ್ ಅನ್ನೋದು ಬಿಲ್ಡ್ ಆಗಿದೆ. ಸೊ ಆ ಒಂದು ಫ್ರೆಂಡ್ಶಿಪ್ ಮೇಲೆ ನನಗೆ ಏನು ಅನ್ಸುತ್ತೋ ನಾನು ಅದನ್ನು ಹೇಳ್ತಿದ್ದೀನಿ ಅಷ್ಟೇ ಅಂತ ಹೇಳಿ, ನೀನೊಂದು ಲೀನಿಯನ್ಸ್ ಅನ್ನೋದನ್ನು ನನಗೆ ಕೊಟ್ಟಿದ್ಯಾ, ಸೊ ಆ ಲೀನಿಯನ್ಸನ್ನು ಇಟ್ಕೊಂಡು ನಾನು ಹೇಗಿರಬೇಕು ಹೇಗಿರಬೇಕು ಅನ್ಸುತ್ತೋ ಆ ರೀತಿ ಇದ್ದೀನಿ ಅಷ್ಟೇ ಅಂತ ಹೇಳಿ ಗಿಲ್ಲಿ ಕ್ಲಾರಿಫೈ ಮಾಡ್ತಾನೆ. ಆ್ಯಂಡ್ ಕಾವ್ಯ ಮತ್ತೊಂದನ್ನು ಸಹ ಕೇಳ್ತಾಳೆ, ಲೈಕ್ ನೀನು ಇದನ್ನೇ ಸೀರಿಯಸ್ ಆಗಿ ಹೋಗ್ಬಿಟ್ರೆ, ಇವಾಗೇನೋ ಕಾಮಿಡಿಗೆ ಅಂತ ಮಾಡ್ತಿದ್ಯಾ ಸರಿ ಪರವಾಗಿಲ್ಲ, ಬಟ್ ಇದೇ ಮಾಡ್ತಾ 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 ಅದೇ ಸೀರಿಯಸ್ ಆಗಿ ಹೋಗೋದು, ಆ ಥರ ಎಲ್ಲ ಏನು ಇಂಟೆನ್ಷನ್ಸ್ ಇಲ್ಲ ತಾನೆ ಅಂತಲೂ ಕೇಳ್ತಾಳೆ. ಆ್ಯಕ್ಚುಲಾಗಿ ಗಿಲ್ಲಿಗೆ ಆ ಥರ ಇಂಟೆನ್ಷನ್ಸ್ ಏನೂ ಇಲ್ಲ ಅನ್ನೋದು ನಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಗಿಲ್ಲಿ ಏನು ಮಾಡಬೇಕು ಅದನ್ನು ಕ್ಲಿಯರಾಗಿ ಮಾಡ್ತಿದ್ದಾನೆ. ಲೈಕ್ ಅವನಿಗೆ ಏನು ಫ್ರೆಂಡ್ಶಿಪ್ ಮೇಲೆ ಒಂದು ಭಾವನೆ ಇದೆಯೋ ಅದನ್ನು ಕ್ಲಿಯರಾಗಿ ಎಕ್ಸ್ಪೆಕ್ಟೇಷನ್ಸ್ ಏನೇನಿದೆಯೋ ಎಲ್ಲವನ್ನು ಸಹ ನಮಗೆ ನೀಟಾಗಿ ತೋರಿಸ್ತಾನೆ. ಲೈಕ್ ಮನ್ಸೊಳಗಡೆ ಒಂದು ಇಟ್ಕೊಂಡು ಬಾಯಲ್ಲಿ ಒಂದು ಮಾತಾಡ್ಕೊಂಡು ಆ ರೀತಿ ಎಲ್ಲ ಗಿಲ್ಲಿ ಮಾಡ್ತಿಲ್ಲ. ಗಿಲ್ಲಿ ಏನು ಕಾವ್ಯ ಜೊತೆ ಇದ್ದಾನೆ ಅದೊಂದು ಪ್ಯೂರ್ ಫ್ರೆಂಡ್ಶಿಪ್ ಅನ್ನೋದು ನಮ್ಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ. ಹಾಗೆ ಯಾವುದೇ ಒಂದು ಬ್ಯಾಡ್ ರೀತಿನಲ್ಲಿ ಲೈಕ್ ಈ ರಾಶಿಕಾ ಮತ್ತು ಸೂರಜ್ ಜೊತೆಲಿ ಇದ್ದಾಗ ಅನಿಸ್ತಿತ್ತಲ್ಲ, ನಿಬ್ಬ ನಿಬ್ಬಿ ಲವ್ ಸ್ಟೋರಿ ಶುರು ಆಯ್ತು ಇವ್ರದ್ದು ಅಂತೆಲ್ಲ ಹೇಳಿ ಒಂದಷ್ಟು ಟ್ರೋಲ್ಗಳಾಗಿತ್ತು. ಆ ರೀತಿ ಯಾವುದೇ ರೀತಿಯಾದ ಕೆಟ್ಟದಾಗಿ ಕಾಣಿಸುವಂತೆ ಗಿಲ್ಲಿನೂ ಮತ್ತು ಕಾವ್ಯ ಇಬ್ಬರೂ ಸಹ ಮಾಡಿಲ್ಲ. ಬಟ್ ಸ್ಪಂದನ ಅವ್ರು ಹೇಳಿದ ತಕ್ಷಣ ಗಿಲ್ಲಿ ಬಗ್ಗೆ ಆ ಥರ ಡೌಟ್ ಪಡೋದಿದೆಯಲ್ಲ, ಅದು ನಿಜಕ್ಕೂ ತಪ್ಪು. ಯಾಕೆಂದರೆ ಕಾವ್ಯಂಗೆ ಗಿಲ್ಲಿ ಮೇಲೆ ಒಂದಷ್ಟು ನಂಬಿಕೆ ಅನ್ನೋದಿತ್ತು, ಗಿಲ್ಲಿ ಅಂದರೆ ಇದೇ ರೀತಿ ಅಂತ ಇತ್ತು. ಬಟ್ ಇಷ್ಟು ದಿವಸ ಆದಮೇಲೆ ಆ ನಂಬಿಕೆ ಅನ್ನೋದು ಬ್ರೇಕ್ ಆಯ್ತಾ ಗೊತ್ತಿಲ್ಲ. ಮುಂದೆ ನೋಡೋಣ ಕಾವ್ಯ ಮತ್ತು ಗಿಲ್ಲಿ ಅವರು ಇದೇ ರೀತಿ ಇರ್ತಾರ ಇಲ್ಲ ಗೊತ್ತಾಗ್ತಿಲ್ಲ. ಯಾಕೆಂದರೆ ಕಾವ್ಯ ಅವರು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಗಿಲ್ಲಿ ಕಡೆಯಿಂದ, ಗಿಲ್ಲಿ ಅದೇ ರೀತಿ ಇರಬೇಕು, ಗಿಲ್ಲಿ ಇದೇ ರೀತಿ ಮಾತಾಡಬೇಕು, ಗಿಲ್ಲಿ ನೀನು ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಿ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ನೋಡೋಣ ಇವರಿಬ್ಬರ ಫ್ರೆಂಡ್ಶಿಪ್ ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ನಾವಂತೂ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರಿ, ಯಾಕಂದರೆ ಫಿಫ್ಟಿ ಡೇಸ್ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಏನಿದ್ರು ತುಂಬಾ ಒಳ್ಳೆ ಫ್ರೆಂಡ್ಸ್ ಆಗಿದ್ರು. ಲೈಕ್ ಯಾರು ಯಾರಿಂದ ಏನನ್ನು ಸಹ ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ. ಅವ್ರು ಇವ್ರನ್ನ ರೇಗಿಸ್ತಿದ್ರೆ ಇವ್ರು ಅವ್ರನ್ನ ರೇಗಿಸ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿ ಚೆನ್ನಾಗಿದ್ರು. ಬಟ್ ಅವರು ಇವರ ಮಾತನ್ನ ಕೇಳ್ಕೊಂಡು ಕಾವ್ಯ ಎಲ್ಲೋ ಒಂದ್ ಕಡೆ ಗಿಲ್ಲಿ ಫ್ರೆಂಡ್ಶಿಪ್ಪನ್ನು ಕಡಿಮೆ ಮಾಡ್ಕೋತಿದ್ದಾಳೆ. ಆ್ಯಂಡ್ ಗಿಲ್ಲಿ ಫ್ರೆಂಡ್ಶಿಪ್ಗೆ ವ್ಯಾಲ್ಯೂ ಕೊಡೋದು ಸಹ ಕಡಿಮೆ ಆಗ್ತಿದೆ ಅನ್ನೋದು ನನ್ನ ಅಭಿಪ್ರಾಯ. ಈ ಒಂದು ಫ್ರೆಂಡ್ಶಿಪ್ ಬಗ್ಗೆ ನಿಮ್ಗೆ ಅನ್ನಿಸ್ತು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸು ಫ್ರೆಂಡ್ಸ್. ಆ್ಯಂಡ್ ಇನ್ನು ನನಗೆ ಗಿಲ್ಲಿ ಮತ್ತು ಅಶ್ವಿನಿಗೆ ಕೊಟ್ಟಂತಹ ಟಕ್ಕರ್ ಹೇಗಿತ್ತು, ಸಖತ್ತಾಗಿ ಆಟ ಆಡಿಸ್ದ ಅಂತಲೇ ಹೇಳ್ಬೋದು. ಎಸ್, ಅವನು ಉಸ್ತುವಾರಿ ಮಾಡ್ಬೇಕಾದ್ರೆ ಅವನ ಟೀಮಲ್ಲಿ ಅವ್ನು ಏನು ಉಸ್ತುವಾರಿ ಮಾಡಬೇಕು ಅದನ್ನು ಖಂಡಿತವಾಗ್ಲೂ ನಿಜವಾಗ್ಲೂ ಚೆನ್ನಾಗಿ ನಿಭಾಯಿಸ್ತಿದ್ದ. ಬಟ್ ಅಶ್ವಿನಿ ಅವ್ರಿಗೆ ಕೊಟ್ಟಂತಹ ಒಂದು ಟೀಮ್ ಉಸ್ತುವಾರಿ ಏನು ಇನ್ಚಾರ್ಜನ್ನು ಕೊಟ್ಟಿದ್ರು, ಅವ್ರು ಆ ಟೀಮಲ್ಲೂ ಉಸ್ತುವಾರಿ ಕೆಲಸನ ಮಾಡ್ತಿದ್ರು. ಆ್ಯಂಡ್ ಹಾಗೆ ಅಪೋಸಿಟ್ ಟೀಮ್ಗೂ ಹೋಗಿ ಉಸ್ತುವಾರಿ ಕೆಲಸ ಮಾಡುವಂತಹ ಕೆಲಸನ ಮಾಡ್ತಿದ್ರು. ಆಪೋಸಿಟ್ ಟೀಮಲ್ಲಿ ಆಲ್ರೆಡಿ ಉಸ್ತುವಾರಿಯಾಗಿ ಅಲ್ಲಿ ಗಿಲ್ಲಿ ನಟ ನೇಮಕ ಆಗಿದ್ದಾನೆ. ಇವ್ರು ಅಲ್ಲೋಗಿ ಉಸ್ತುವಾರಿ ಮಾಡೋದು, ಆ ಟೀಮ್ ಬಗ್ಗೆ ಮಾತಾಡುವಂತಹ ಅವಶ್ಯಕತೆ ಅಶ್ವಿನಿ ಅವ್ರಿಗೆ ಇರಲಿಲ್ಲ. ಸೊ ಆ ಅಶ್ವಿನಿ ಅವರ ತಂಡ ವಿನ್ ಆದರೂ ಸಹ ಗಿಲ್ಲಿ ಬಂದು ಅದನ್ನ ಹೇಳಬೇಕಾಗಿತ್ತು, ಲೈಕ್ ರೆಡ್ ಟೀಮ್ ಅವರು ವಿನ್ ಆಗಿದ್ದಾರೆ ಅಂತ ಹೇಳಿ ಗಿಲ್ಲಿ ಬಂದು ಅದನ್ನ ಅನೌನ್ಸ್ ಮಾಡಬೇಕಾಗಿತ್ತು. ಯಾಕಂದ್ರೆ ಆ ಟೀಮಿನ ಉಸ್ತುವಾರಿ ಆಗಿದ್ದಿದ್ದು ಗಿಲ್ಲಿ ಅವರು.
ಗಿಲ್ಲಿ ಅವ್ರು ಮಾತಾಡೋಕೆ ಶುರು ಮಾಡಿದಾಗ ಅಶ್ವಿನಿ ಅವರು ಗಿಲ್ಲಿ ಅವರ ಮಾತನ್ನ ತಡೀತಾರೆ, ಸ್ಟಾಪ್ ಮಾಡು ಸ್ಟಾಪ್ ಮಾಡು ಅಂತ. ಲೈಕ್ ಎವಿಡೆಂಟಾಗಿ ಸ್ಟಾಪ್ ಮಾಡು ಅಂತ ಹೇಳಿದ್ರು ಏ ಸಾಕು ಬಿಡೋ ಅಂತ ಹೇಳೋದಾಗಿರ್ಬೋದು, ಕುಯ್ಯೋದಾಗಿರ್ಬೋದು. ಅಫ್ಕೋರ್ಸ್ ಗಿಲ್ಲಿ ಸ್ವಲ್ಪ ಟ್ರಿಗರ್ ಮಾಡ್ತಿದ್ದ, ಧ್ರುವಂತವರ ವಿಚಾರನ ಇಟ್ಕೊಂಡು ಒಂಚೂರು ಟ್ರಿಗರ್ ಮಾಡ್ದ. ಟ್ರಿಗರ್ ಮಾಡೋದು ಬಿಡೋದು ಅದು ಅವನ ಕ್ಯಾರೆಕ್ಟರು. ನಾಳೆ ಸುದೀಪಣ್ಣ ಬಂದು ಕೇಳಿದಾಗ ನೀನು ಏನಕ್ಕೆ ಟ್ರಿಗರ್ ಮಾಡಿದೆ ಅಂತಂದಾಗ ಅವನೊಂದು ವ್ಯಾಲಿಡ್ ರೀಸನನ್ನು ಕೊಟ್ಬಿಟ್ಟ ಅಂತಂದರೆ ಮುಗ್ದೋಯ್ತು. ಲೈಕ್ ಸುದೀಪ್ ಅವ್ರು ಪದೇ ಪದೇ ಹೇಳ್ತಿದ್ದಾರೆ, ಈ ಬಿಗ್ ಬಾಸ್ ಮನೆಯಲ್ಲಿ ನೀವು ಏನು ಮಾಡಿದ್ರು ಸಹ ತಪ್ಪಲ್ಲ, ಬಟ್ ಎಲ್ಲದಕ್ಕೂ ಒಂದು ರೀಸನ್ ಅನ್ನೋದಿರಬೇಕು, ಒಂದು ಕಾರಣ ಅನ್ನೋದಿರಬೇಕು ಅಂತ ಹೇಳಿ ಸುದೀಪ್ ಅವರು ಪದೇ ಪದೇ ಹೇಳ್ತಿದ್ದಾರೆ. ಸೊ ಅವ್ನು ಏನು ಮಾಡಬೇಕು ಅನ್ಸಿದ್ಯೋ ಅವನು ಅದನ್ನು ಮಾಡ್ತಿದ್ದಾನೆ ಗಿಲ್ಲಿ. ಸೊ ಇವ್ರು ಯಾರು ಅದನ್ನು ಹೇಳೋಕ್ಕೆ, ಏ ಸಾಕು ಬಿಡೋ ಅಂತ ಹೇಳೋದಾಗಿರ್ಬೋದು, ಶುರುವಾಯ್ತು ಇವಂದು ಅಂತ ಹೇಳೋದಾಗಿರ್ಬೋದು. ಸೊ ಈ ರೀತಿ ಏಕವಚನದ ಮಾತುಗಳನ್ನ ಆಡುವಂತಹ ಅಧಿಕಾರ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಅವ್ರಿಗೆ ಯಾರು ಕೊಟ್ಟಿದ್ದಾರೆ? ಅಶ್ವಿನಿ ಅವ್ರಿಗೆ ಜಸ್ಟ್ ನೀನು ಅಂತ ಸಹ ಕೈಯನ್ನು ತೋರಿಸಿ ಮಾತಾಡಬಾರ್ದು ಯಾರೂ. ಬಟ್ ಅಶ್ವಿನಿ ಅವ್ರು ಯಾರಿಗೆ ಯಾರಿಗೆ ಬೇಕಾದರೂ ಏನಾದರೂ ಅನ್ಬೋದು. ಸೊ ಈ ರೀತಿ ಮಾಡಿಕೊಂಡು ಗಿಲ್ಲಿ ಅವ್ರ ಜೊತೆ ಒಂದು ಕಿರಿಕನ್ನ ಮಾಡಿಕೊಂಡ್ರು ನೆನ್ನೆ ಗಿಲ್ಲಿ ಸಖತ್ತಾಗಿ ಟಕ್ಕರ್ ಕೊಟ್ಟಿದ್ದ. ಪಾಪ ಕಣ್ಣೀರು ಹಾಕೊಂಡು ಹೋಗಿ ಎಲ್ಲರ ಹತ್ರನೂ ವಾಶ್ರೂಮಲ್ಲಿ ಕುತ್ಕೊಂಡು ಕಣ್ಣೀರು ಹಾಕೊಂಡು ಅಭಿ ಅವ್ರ ಹತ್ರ ಆಗಿರ್ಬೋದು, ಧನು ಅವ್ರ ಹತ್ರ ಆಗಿರ್ಬೋದು, ಜಾನ್ವಿ ಅವ್ರ ಹತ್ರ ಆಗಿರ್ಬೋದು, ಧ್ರುವಂತ್ ಅವ್ರ ಹತ್ರ ಆಗಿರ್ಬೋದು, ಒತ್ತಿ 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 ಪದೇ ಪದೇ ಹೇಳ್ತಾನೆ ಇದ್ದಾಳೆ. ಲೈಕ್ ಅವ್ನು ಯಾರು, ಅವ್ನು ಏನಕ್ಕೆ ಮಾತಾಡಬೇಕು, ಮರ್ಯಾದೆ ಇಲ್ಲದೆ ಇರೋ ಕಡೆ ನಾನು ಒಂದು ಸೆಕೆಂಡ್ ಕೂಡ ಇರೋದಿಲ್ಲ ಅಂತ ಹೇಳಿ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಿದ್ದಾರೆ. ಮರ್ಯಾದೆ ಇದೆಯಾ ನಿಜವಾಗ್ಲೂ ನಿಮಗೆ ಅಶ್ವಿನಿ ಮೇಡಮ್ ಅವರೇ? ನೀವು ಬಿಗ್ ಬಾಸ್ ಮನೆಗೆ ಬಂದ್ರಲ್ಲ, ಬಂದು ಮೊದಲ ಎರಡು ವಾರದಲ್ಲೇ ನಿಮ್ಗಿದ್ದಂತಹ ಎಲ್ಲ ಮರ್ಯಾದೆನೂ ಕಳ್ಕೊಂಬಿಟ್ಟಿದ್ದೀರಾ ಅಂತ ಅನ್ನಿಸ್ತಿದೆ. ಗಿಲ್ಲಿ ಬಂದು ಸಪ್ರೇಟಾಗಿ ಕಲಿಯೋದಕ್ಕೆ ಅಲ್ಲಿ ಏನೂ ಇಲ್ಲ, ಆ ರೇಂಜ್ಗೆ ನೆಗೆಟಿವಿಟಿ ಅನ್ನೋದು ಸ್ಪ್ರೆಡ್ ಆಗೋಗಿದೆ ನಿಮ್ಮ ಮೇಲೆ. ಸೊ ಮರ್ಯಾದೆ ಇಲ್ದಿರೋ ಕಡೆ ನಾನು ಇರಲ್ಲ ಇರಲ್ಲ ಅಂತ ಹೇಳ್ತಿದ್ದೀರಾ, ಬಟ್ ಬೇರೆಯವರೆಲ್ಲ ಅಲ್ಲಿ ಮರ್ಯಾದೆ ಬಿಟ್ಟು ಬದುಕೋದಕ್ಕೆ ಬಂದಿಲ್ಲ, ಮರ್ಯಾದೆ ಇಟ್ಕೊಂಡೇ ಎಲ್ಲರೂ ಸಹ ಬಿಗ್ ಬಾಸ್ಗೆ ಬಂದಿರೋದು. ನೀವೇನು ರೆಸ್ಪೆಕ್ಟು ಮರ್ಯಾದೆನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರೋ ಅದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ನ ಅವರು ಇಟ್ಕೊಂಡಿರ್ತಾರೆ. ನೀವು ಮಾತ್ರ ಅವನು ಇವನು ಅಂತ ಎಲ್ಲ ಹೇಳಿ ಕೈ ತೋರಿಸ್ಕೊಂಡು ಒಳ್ಳೆ ರೌಡಿ ಥರ ಬಿಹೇವ್ ಮಾಡ್ತಿರ್ತೀರ. ಹಿಂಗೆ ಹೇಳ್ಕೊಳೋದು ಹಿಂಗೆ ಹೇಳ್ಕೊಳೋದು, ಬಾರೋ ಇಲ್ಲಿ ಏನೋ ಮಾಡ್ತೀನೋ ಅಂತೆಲ್ಲ ಹೇಳಿ ಒಳ್ಳೆ ರೌಡಿ ಥರ ಬಿಹೇವ್ ಮಾಡ್ಕೊಂಡು ಹೋಗ್ತಿರ್ತೀರ. ಬಟ್ ಬೇರೆ ಯಾರು ಸಹ ನನಗೆ ಮೌ ಅಂತ ಅನ್ಬಾರ್ದು, ಅಮ್ಮವ್ ಅಂತ ಅನ್ಬಾರ್ದು, ಆ ಯಮ್ಮ ಅಂತ ಅನ್ಬಾರ್ದು, ನೀನು ಅಂತ ಹೇಳ್ಬಾರ್ದು. ನಿನ್ನೆ ಬಿಟ್ಟಂತಹ ಪ್ರೋಮೋ ನೋಡಿದಾಗ ಲೈಕ್ ರಘು ಅವ್ರು ಸರಿಯಾಗಿ ಕೊಟ್ಟಿದ್ದಾರೆ. ನೀನು ಯಾವನೋ ಕೇಳಕ ಅಂತಂದಾಗ ಇವ್ರು ಹೋಗೆ ಅಂತ ಅಂದಿದ್ದಾರೆ. ಹೋಗೆ ಅನ್ನೋ ಬದಲು ನೀನು ಯಾವಳೆ ಅಂತ ಅನ್ಬೇಕಾಗಿತ್ತು. ಆ್ಯಕ್ಚುಲಾಗಿ ಅಶ್ವಿನಿ ಮ್ಯಾಮ್ ಅವರು ಈ ಒಂದು ಸೀಸನಲ್ಲಿ ಇರಬಾರ್ದಾಗಿತ್ತು. ನಮ್ಮ ಸಂಗೀತ ಶೃಂಗೇರಿ ಅವರು, ವಿನಯ್ ಅವರು ಇವರೆಲ್ಲ ಇದ್ರಲ್ಲ, ಅಂತಹ ಟೈಮಲ್ಲಿ ಇರಬೇಕಾಗಿತ್ತು. ಸರಿಯಾಗಿ ಇಕ್ತಿದ್ರು ಇವ್ರಿಗೆ. ಬಟ್ ಅವರ ಒಂದು ಅದೃಷ್ಟನೋ ಏನೋ ಈ ಸೀಸನಲ್ಲಿ ಬಂದ್ಬಿಟ್ಟಿದ್ದಾರೆ. ಎಲ್ಲರೂ ಸಹ ಒಂಥರ ದೊಡ್ಡೋರು, ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನ ಇಟ್ಕೊಂಡಿರುವಂತಹ ವ್ಯಕ್ತಿ ಅನ್ನೋ ರೀತಿ ನೋಡ್ತಿದ್ದಾರೆ. ಅವ್ರು ಏನೇ ಮಾಡಿದ್ರು ಮಾತಾಡಬಾರ್ದು ಅನ್ನೋ ರೀತಿ ನೋಡ್ತಿದ್ದಾರೆ. ಸೊ ಇದು ಬಿಗ್ ಬಾಸ್ ಮನೆಯಲ್ಲಿ ನಡೆಯೋದಿಲ್ಲ. ಯಾಕಂದರೆ ಟ್ವೆಂಟಿ ಫೋರ್ ಅವರ್ಸ್ ಬಿಗ್ ಬಾಸ್ನ ನೋಡುವಂಥ ಆಡಿಯನ್ಸ್ ಕೂಡ ಇದ್ದಾರೆ. ಸೊ ಅವ್ರು ಎಲ್ಲವನ್ನು ಸಹ ಅಂದಾಜು ಮಾಡ್ತಿರ್ತಾರೆ, ಯಾರನ್ನ ಹೇಗೆ ಟ್ರೀಟ್ ಮಾಡ್ತಿದ್ದಾರೆ, ಯಾರನ್ನ ಹೇಗೆ ನೋಡ್ತಿದ್ದಾರೆ ಅಂತ ಹೇಳಿ ಅಂದಾಜು ಮಾಡ್ತಾನೆ ಇರ್ತಾರೆ. ಸೊ ಇಲ್ಲಿ ಅಶ್ವಿನಿ ಮೇಡಮ್ ಅವ್ರಿಗೆ ಆ ರೀತಿ ಟ್ರೀಟ್ಮೆಂಟ್ ಕೊಡುವಂತಹ ಅವಶ್ಯಕತೆ ಏನಿಲ್ಲ. ಅಷ್ಟೆಲ್ಲ ಸಾಚ ಥರ ಆಟ ಏನು ಅಶ್ವಿನಿ ಮ್ಯಾಮ್ ಅವ್ರು ಆಡ್ತಿಲ್ಲ. ಲೈಕ್ ಅವ್ರು ಮಾಡುವಂತಹ ಮಿಸ್ಟೇಕ್ಸ್ಗಳನ್ನೇ ಅವ್ರಿಗೆ ಬೇರೆ ಕಂಟೆಸ್ಟೆಂಟ್ ಮಾಡ್ತಿದ್ದಾರೆ. ಇವ್ರು ಯಾವ ರೀತಿ ಬೇರೆ ಕಂಟೆಸ್ಟೆಂಟ್ಗಳ ಜೊತೆ ಮಾತಾಡ್ತಾರೋ ಅದೇ ರೀತಿ ಬೇರೆ ಕಂಟೆಸ್ಟೆಂಟ್ಗಳು ಸಹ ಇವ್ರ ಜೊತೆ ಬಿಹೇವ್ ಮಾಡ್ತಿದ್ದಾರೆ ಹೊರತು ಯಾರು ಹೋಗಿ ಕಾಲು ಕೆರ್ಕೊಂಡು ಜಗಳ ಮಾಡ್ತಿಲ್ಲ. S Gilli character of course ಅವ್ರನ್ನ ಟ್ರಿಗರ್ ಮಾಡೋಂಥದ್ದೇ ಆಗಿರ್ಬೋದು. ಅವ್ನು ಡೈರೆಕ್ಟಾಗಿ ಮಾಡ್ತಿರಲ್ಲ, ಜಸ್ಟ್ ಯಾರ ಜೊತೆನೂ ಕುತ್ಕೊಂಡು ಅವ್ನಿಗೆ ಯಾರ ಜೊತೆ ಕಂಫರ್ಟಬಲ್ ಆಗಿರುತ್ತೋ ಅವ್ರ ಜೊತೆ ಕುತ್ಕೊಂಡು ಅವ್ನು ಮಾತಾಡ್ತಿರ್ತಾನೆ. ಮಾತಾಡ್ಬೇಕಂದ್ರೆ ಇವ್ರು ಟ್ರಿಗರ್ ಆದರು ಅಂತಂದರೆ ಅದು ಅವ್ನು ಏನು ಮಾಡೋಕ್ಕಾಗುತ್ತೆ, ಅವ್ನು ಇರೋದೇ ಹಾಗೆ ಅಂತ ಹೇಳಿ ಬಿಟ್ಟಾಕ್ಬೇಕು ಇವರು. ಅದನ್ನು ಬಿಟ್ಬಿಟ್ಟು ಇವ್ರು ಕಾಲು ಕೆರ್ಕೊಂಡು ಜಗಳ ಹೋಗಿ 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 ಇವರೇ ಜಗಳ ಮಾಡಿಕೊಂಡು ಇವರೇ ಅವನ ಮೇಲೆ ಬಿದ್ದು ಹೋಗಿ ಎಲ್ಲನೂ ಸಹ ತಗೊಂಡು ಅವನ ಮೇಲೆ ಹಾಕ್ತಿದ್ದಾರೆ. ಸೊ ಇದು ಒಟ್ನಲ್ಲಿ ಗಿಲ್ಲಿ ಅದನ್ನೆಲ್ಲ ತಡ್ಕೊಳ್ಳುವಂತಹ ಪವರ್ ಇರುವಂತಹ ವ್ಯಕ್ತಿ ಅಂತ ಹೇಳ್ಬೋದು. ಗಿಲ್ಲಿ ಸೂಪರಾಗಿ ಆಟ ಆಡ್ತಿದ್ದಾನೆ ಆ್ಯಂಡ್ ಇದೇ ರೀತಿ ಆಟನ ಆಡ್ಕೊಂಡು ಹೋಗ್ತಿರ್ಲಿ. ಗಿಲ್ಲಿ ಒಟ್ನಲ್ಲಿ ಈ ವಾರ ಯಾವ್ದಾದ್ರು ಒಂದು ಟಾಸ್ಕ್ ಆದರೂ ವಿನ್ ಆಗಲಿ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಅಲ್ಲಿ ಬೇರೆ ಯಾರಾದರೂ ಆಪೋಸಿಟ್ ಕಂಟೆಸ್ಟೆಂಟ್ ಆಗಿ ಯಾರೇ ಇದ್ದಿದ್ರು ಪರವಾಗಿಲ್ಲ, ಬಟ್ ಅಲ್ಲ ಇರೋದು ಅಶ್ವಿನಿ ಮ್ಯಾಮ್. ಸೊ ಅಶ್ವಿನಿ ಮ್ಯಾಮ್ ಮುಂದೆ ನಮ್ಗೆ ಗಿಲ್ಲಿ ಸೋಲ್ತಿದ್ದಾನೆ ಅಂತಂದಾಗ ಸ್ವಲ್ಪ ಬೇಜಾರಾಗುತ್ತೆ. ಸೊ ಗಿಲ್ಲಿ ನೆಕ್ಸ್ಟ್ ಬರುವಂತಹ ಟಾಸ್ಕ್ಗಳಲ್ಲಾದರೂ ವಿನ್ ಆಗಲಿ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತೀನಿ. ಆ್ಯಂಡ್ ನಿಮ್ಮ ಪ್ರಕಾರ ಗಿಲ್ಲಿ ರೈಟಾ ಅಥವಾ ಅಶ್ವಿನಿ ಮೇಡಮ್ ಅವ್ರು ರೈಟಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ದು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you and take care, bye bye.